ಓಂ ಶಾಂತಿ, ಓಂ ಶಾಂತಿ. ಬಾಬಾವರ ಅವ್ಯಕ್ತ ಪಾಲನೆಯ 14ನೇ ದಿನ. ಬಾಬಾ ಅವರು ಇವತ್ತಿನ ವಿಶೇಷವಾಗಿ ಹೇಳ್ತಾರೆ, ಬ್ರಾಹ್ಮಣರ ಮುಖ್ಯ ಸಂಸ್ಕಾರವಾಗಿದೆ ಸರ್ವಸ್ವತ್ಯಾಗಿ. ಇವತ್ತಿನ ಶೀರ್ಷಿಕೆ ಬ್ರಾಹ್ಮಣರ ಮುಖ್ಯ ಸಂಸ್ಕಾರವಾಗಿದೆ ಸರ್ವಸ್ವತ್ಯಾಗಿ. ಕೇವಲ ತ್ಯಾಗ ಅಲ್ಲ, ಸರ್ವಸ್ವ ತ್ಯಾಗಿ. ಎಲ್ಲ ಸ್ನೇಹಿ ಮಕ್ಕಳಿಗೆ ತಂದೆ ನಮಸ್ತೆ. ಪರಮಾತ್ಮ ಬಂದು ನಮ್ಮ ಮಕ್ಕಳಿಗೆ ನಮಸ್ತೆ ಮಾಡ್ತಾರೆ. ನಾವು ಸಹ ಹೃದಯದಿಂದ ಬಾಬುವರಿಗೆ ನಮಸ್ತೆಯನ್ನು ಹೇಳಬೇಕು. ತಮ್ಮ ಸ್ನೇಹ ಯಾರೊಂದಿಗಿದೆ ಬಾಬು ಅವ್ರು ಕೇಳ್ತಿದ್ದಾರೆ. ಕೆಲವೊಂದು ಮಕ್ಕಳು ಹೇಳ್ತಿದ್ರು ತಂದೆ ಜೊತೆ, ಇನ್ನು ಕೆಲವ್ರ ಬಗ್ಗೆ ಹೇಳ್ತಿದ್ರು ಸೇವೆಯರ ಜೊತೆ ಸ್ನೇಹ ಇದೆ. ಮತ್ತು ಯಾರೊಂದಿಗೆ ಸ್ನೇಹವಿದೆ ಮತ್ತೆ ಕೇಳ್ತಾರೆ ಬಾಬವರು. ಇನ್ನೂ ಒಂದು ಮಾತು ಉಳಿದಿದೆ, ಬಾಪ ದಾದಾವರೊಂದಿಗೆ ಸ್ನೇಹವಿದೆ, ಆದರೂ ಜೊತೆ ಜೊತೆಗೆ ಪುರುಷಾರ್ಥದೊಂದಿಗೂ ಹೆಚ್ಚು ಸ್ನೇಹವಿಟ್ಟುಕೊಳ್ಳಬೇಕು. ಪುರುಷಾರ್ಥ ಬಗ್ಗೆನೂ ಪ್ರೀತಿ ಇರಬೇಕು, ಸ್ನೇಹ ಇರಬೇಕು, ಸೇವೆ ಬಗ್ಗೆನೂ ಇರಬೇಕು. ಬಾಪ್ ದಾದಾವರು ದೈವಿ ಪರಿವಾರದೊಂದಿಗೆ ಸ್ನೇಹ ಇದ್ದಿದ್ದರೆ ಇದೆ, ಅಂದರೆ ಆಲ್ರೆಡಿ ಮೊದಲಿದೆ ಪರಿವಾರದೊಂದಿಗೆ. ಆದರೆ ವರ್ತಮಾನ ಸಮಯ ಪುರುಷಾರ್ಥದೊಂದಿಗೆ ಹೆಚ್ಚು ಸ್ನೇಹವಿಟ್ಟುಕೊಳ್ಳಬೇಕು. ಈ ಸದ್ಯ ಏನು ಸಮಯದಲ್ಲ ಹೆಚ್ಚಿಗೆ ಎದಕ್ಕೆ ಪ್ರೀತಿ ಮಾಡಬೇಕಂದ್ರೆ ಬಾಬು ಅವ್ರು ಹೇಳಿದ್ರು, ನಾವು ಮಾಡೋ ಪುರುಷಾರ್ಥಕ್ಕೆ ಹೆಚ್ಚು ಪ್ರೀತಿ ಮಾಡಬೇಕು, ಸ್ನೇಹ ಕೊಡಬೇಕು. ಯಾರು ಪುರುಷಾರ್ಥದ ಸ್ನೇಹಿಯು ಅವರು ಎಲ್ಲರ ಸ್ನೇಹಿಯಾಗುವರು. ಯಾರು ಪುರುಷಾರ್ಥ ಸ್ನೇಹ ಇದಾರಲ್ಲ ಅವರು ಎಲ್ಲರ ಸ್ನೇಹಿಗಳಾಗ್ತಾರೆ. ಪುರುಷಾರ್ಥದೊಂದಿಗೆ ಎಷ್ಟು ಸ್ನೇಹವಿದೆ ಎಂದು ಪ್ರತಿಯೊಬ್ಬರೂ ಪರಿಶೀಲನೆ ಮಾಡಿಕೊಳ್ಳಬೇಕು. ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ನಾನು ಪುರುಷಾರ್ಥಕ್ಕೆ ಎಷ್ಟು ಗಮನ ಕೊಡ್ತಾ ಇದ್ದೀನಿ, ಅಥವಾ ಎಷ್ಟು ಸ್ನೇಹ ಕೊಡ್ತೀನಿ, ಅಥವಾ ಎಷ್ಟು ಪ್ರೀತಿ ಮಾಡ್ತೀನಿ ಅನ್ನೋ ನಾವು ಚೆಕ್ ಮಾಡ್ಕೋಬೇಕು. ಬಾಪ್ ದಾದಾ ಅವರು ಪುರುಷಾರ್ಥ ಮಾಡಿಸುತ್ತಾರೆಂದು ಅವರೊಂದಿಗೆ ಸ್ನೇಹವಿದೆ. ಯಾಕಂದರೆ ನಮಗೆ ಪುರುಷಾರ್ಥ ಮಾಡಿಸೋರು ಬಾಪ್ ದಾದಾರ. ಬಾಪ್ ದಾದಾ ಅವರು ಪುರುಷಾರ್ಥ ಮಾಡ್ತಾರೆ, ಅವ್ರ ಜೊತೆ ನಮ್ಮ ಪ್ರೀತಿ ಇದೆ, ಆದರೆ ಸ್ನೇಹವಿದೆ. ಮೊದಲು ಪುರುಷಾರ್ಥದೊಂದಿಗೆ ಸ್ನೇಹವಿದ್ದಾಗ ಪ್ರಾಲಬ್ಧದೊಂದಿಗೆ ಸ್ನೇಹವಿರುವುದು. ಪ್ರಾಲಬ್ಧ ಯಾವಾಗ ಸಿಗ್ತದಪ್ಪ? ಪುರುಷಾರ್ಥದಿಂದ ಸಿಗ್ತದೆ. ಅದಕ್ಕೆ ನಾವು ಮೊದಲ ಪುರುಷಾರ್ಥ ಮಾಡಿದಾಗ ನಮಗೆ ಪ್ರಾರಬ್ಧ ಪ್ರಾಪ್ತಿಯಾಗ್ತದೆ. ಎಲ್ಲಿವರೆಗೆ ಪುರುಷಾರ್ಥದೊಂದಿಗೆ ಸ್ನೇಹವಿದೆಯೋ ಅಲ್ಲಿವರೆಗೆ ದೈವಿ ಪರಿವಾರದ ಸ್ನೇಹವು ಪಡೆಯಲು ಅಥವಾ ಕೊಡಲು ಸಾಧ್ಯ. ಯಾರು ಪುರುಷಾರ್ಥ ಮಾಡ್ತಿರ್ತಾರಲ್ಲ ಅವರು ಆಟೋಮೆಟಿಕ್ಕಾಗಿ ಪರಿವಾರ ಜೊತೆನೂ ಸ್ನೇಹ ಇರ್ತದೆ, ಅವರು ನಮಗೆ ಸ್ನೇಹ ಕೊಡ್ತಾರೆ, ನಾವು ಅವ್ರಿಗೆ ಸ್ನೇಹ ಕೊಡ್ಬೋದು. ಪುರುಷಾರ್ಥದೊಂದಿಗೆ ಸ್ನೇಹವಿದ್ದಾಗ ಪರಸ್ಪರ ಸ್ನೇಹಕ್ಕೆ ಪಾತ್ರರಾಗುವಿರಿ. ಅಂದ್ರೆ ಯಾರು ಅಂದರೆ ಇವತ್ತು ಬಾಬಾವ್ರು ಹೇಳೋ ಉದ್ದೇಶ ಏನಪ್ಪ ಅಂದ್ರೆ ಹೆಚ್ಚಿಗೆ ಸ್ನೇಹ ಪುರುಷಾರ್ಥ ಬಗ್ಗೆ ಕೊಡಿ ಅಂತ ಹೇಳಿದ್ರು ಬಾಬಾವರು. ಅಂದ್ರೆ ಸ್ನೇಹ ಅಂದರೆ ಇಲ್ಲಿ ಬಾಬಾವರು ಪ್ರೀತಿ ಅಂತ ಹೇಳ್ತಾರೆ.
ಸ್ನೇಹದ ಕಾರಣದಿಂದಲೇ ಇಲ್ಲಿ ಸೇರಿದ್ರಿ. ಎಲ್ಲರೂ ಸ್ನೇಹ ಅದ ಅಂಥೇಳಿ ಇವತ್ತು ಇಲ್ಲಿ ಬಂದಿರಿ, ಎಲ್ಲರೂ ಕೂಡಿಸಿರಿ, ಅಂದರೆ ಬ್ರಾಹ್ಮಣ ಪರಿವಾರದವರು. ಆದರೆ ಬಾಪ್ದಾದವರ ಸ್ನೇಹದಲ್ಲಿರ್ತೀರಿ. ಈಗ ಪುರುಷಾರ್ಥದೊಂದಿಗೆ ಸ್ನೇಹವಿಡಿ. ಈಗ ನೀವು ಬಾಬಾನ ಪ್ರೀತಿ ಮಾಡ್ತಿದ್ದೀರಿ, ಅವ್ರ ಜೊತೆ ಸ್ನೇಹ ಇದೆ. ಆದರೆ ಈಗ ನೀವೇನು ಮಾಡ್ರಿ, ಪುರುಷಾರ್ಥ ಬಗ್ಗೆ ಸ್ನೇಹವಿಡಿ. ಏಕೆಂದರೆ ಇದೇ ಪುರುಷಾರ್ಥವೇ ಮಕ್ಕಳ ಇಡೀ ಕಲ್ಪದ ಪ್ರಾರಬ್ಧವಾಗುವುದು. ಬಾಬಾವರು ಹೇಳ್ತಾರೆ, ಈಗ ಸಮಯ ಅನುಸಾರವಾಗಿ ಬಾಬೋರಿಗೂ ಪ್ರೀತಿ ಮಾಡ್ತೀರಿ, ಜೊತೆಯಲ್ಲಿ ಪುರುಷಾರ್ಥಕ್ಕೆ ಸ್ನೇಹ ಪ್ರೀತಿ ಮಾಡಿ. ಯಾಕಂದರೆ ಇಡೀ ಕಲ್ಪದ ಪ್ರಾರಬ್ಧ ಈಗ ಮಾಡುವಂಥ ಪುರುಷಾರ್ಥಕ್ಕೆ ಆಧಾರವಾಗ್ತದೆ. ಅದಕ್ಕೆ ಈ ಸಂಗಮ ಯುಗ ಅದಲ್ಲ, ಬಾಬೋರು ಹೇಳ್ತಾರೆ ಬಹಳ ಇಂಪಾರ್ಟೆಂಟ್ ಅದ. ಇಡೀ ಕಲ್ಪದಲ್ಲಿ 5000 ವರ್ಷದಲ್ಲಿ ಸರ್ವಶ್ರೇಷ್ಠವಾದಂತಹ, ಅತೀ ಸುಂದರವಾದಂಥ, ಅತೀ ಮಹತ್ವವಾದಂತಹ ಈ ಸಮಯಕ್ಕೆ ನಾವು ಬಹಳ ಗಮನ ಕೊಡಬೇಕು. ನೆನಪಿಟ್ಕೋಬೇಕು ಯಾವಾಗಲೂ, ನಾನು ಸಂಗಮ ವಾಸಿಯಾಗಿದ್ದೇನೆ. ಎಷ್ಟು ಮಕ್ಕಳ ಸ್ನೇಹವಿದೆಯೋ ಅಷ್ಟೇ ಏಕೆ, ಅದಕ್ಕಿಂತ ಹೆಚ್ಚು ಬಾಬ್ದಾದವರ ಸ್ನೇಹವಿದೆ. ಮಕ್ಕಳ ಪ್ರೀತಿ ಏನು ಮಾಡ್ತಾರಲ್ಲ, ಬಾಬೋರು ಹೇಳಿದ್ರು ನಿಮಗಿಂತ ಹೆಚ್ಚು ನಾ ಪ್ರೀತಿ ಮಾಡ್ತೀನಿ, ಅಷ್ಟೇ ಅವರಿಗೆ ಸ್ನೇಹದ ಪ್ರತಿಕ್ರಿಯೆ ಸಿಗ್ತದೆ. ಬಾಬು ಅವ್ರಿಗೆ ಎಷ್ಟು ನಾವು ಪ್ರೀತಿ ಮಾಡ್ತೀವೋ ನಮಗೆ ಅದರ ಪ್ರತಿಕ್ರಿಯೆ ಸಿಗ್ತದೆ. ಅವ್ಯಕ್ತ ರೂಪದಿಂದ ಸ್ನೇಹವನ್ನು ಪಡೆದುಕೊಳ್ಳಿ. ಅವ್ಯಕ್ತ ರೂಪದಲ್ಲಿ ಸ್ನೇಹ ಪಡೆದುಕೊಳ್ಳಿ. ವ್ಯಕ್ತ ರೂಪದ್ದು ಬಾಬರು ಆದರು, ಅವ್ಯಕ್ತ ರೂಪದಲ್ಲಿ ಸ್ನೇಹ ಪಡೆದುಕೊಳ್ಳಿ. ಅವ್ಯಕ್ತ ಸ್ನೇಹದ ಪಾಠವನ್ನು ಎಲ್ಲಿವರೆಗೆ ಕಲಿತಿರುವಿರಿ? ವರ್ತಮಾನ ಸಮಯದ ಪಾಠವೇ ಇದಾಗಿದೆ. ಪ್ರೆಸೆಂಟ್ ಇದ್ದಿದ್ದೇ ಇದೆ. ಅವ್ಯಕ್ತ ಸ್ಥಿತಿ ಅನುಭವ ಮಾಡೋದು, ಅವ್ಯಕ್ತ ರೂಪದಲ್ಲಿ ಸ್ನೇಹವನ್ನು ಪಡೆದು ಸ್ನೇಹದಿಂದ ಸೇವೆ ಪ್ರತ್ಯಕ್ಷ ಪ್ರಮಾಣವನ್ನು ಕೊಡುವುದು. ಈಗ ಅವ್ಯಕ್ತ ಸ್ನೇಹದ ಪಾಠವನ್ನು ಎಲ್ಲಿವರೆಗೆ ಪಕ್ಕಾ ಮಾಡಿಕೊಂಡಿದ್ದೀರಿ ಅಂತ ಬಾಬರು ಕೇಳಿ. ಇಲ್ಲಿವರೆಗೆ ಫಲಿತಾಂಶ ಏನಿದೆ, ಇಲ್ಲಿವರೆಗೆ ಎಷ್ಟು ರಿಸಲ್ಟ್ ಸಿಕ್ಕಿದೆ, ಅರ್ಧದವರೆಗೆ ಆಗಿದೆಯಾ, ಎಲ್ಲಿವರೆಗೆ ತಲುಪಿದಿರಿ ಅಂತ ಕೇಳಿದ್ರು. ಬಹುಸಂಖ್ಯಾ ಫಲಿತಾಂಶವು ಕೇಳಿದ್ದೇವೆ. ಬಾಬೂರು ಹೇಳಿದರು, ಕೆಲವರು 25%, ಕೆಲವರು 75% ಎಂದರು. ಅಂದರೆ 100ರಲ್ಲಿ 25% ಪುರುಷಾರ್ಥ ಮಾಡಿದ್ದಾರೆ, ಕೆಲವೊಂದು ಮಂದಿ 75. 25 ಮತ್ತು 75ರಲ್ಲಿ ಎಷ್ಟು ಅಂತರವಿದೆ? ಬಹುಸಂಖ್ಯಾತರರು ಅಂದರೆ ಭಾಳ ಜನ 25% ಎಂದು ಹೇಳಿದರು. ಆದರೆ ಈ ಫಲಿತಾಂಶ ಏಕೆ, ಇದರ ಕಾರಣವೇನು, ಇಷ್ಟ್ಯಾಕೆ ಕಡಿಮೆ ಆಯ್ತು ರಿಸಲ್ಟ ಅಂತ ಕೇಳ್ತಾರೆ ಬಾಬರು. 25% ಅವ್ಯಕ್ತ ಸ್ನೇಹವಿದ್ದಿದ್ದರೆ ಇನ್ನುಳಿದ 75 ಸ್ನೇಹವಿದೆಯಾ, ಎಲ್ಲಿ ಹೋಯ್ತು ಅಂತ ಹೇಳಿ ಬಾಬರು ಕೇಳ್ತಾರೆ. ಬಹುಸಂಖ್ಯೆಯಲ್ಲಿ ಒಂದು ವೇಳೆ 25 ಫಲಿತಾಂಶವಿದ್ದರೆ ಬರಲಿರುವ ಪುರುಷಾರ್ಥದ ಸಮಯದಲ್ಲಿ ಉತ್ತೀರ್ಣನಾಗುವುದು ಹೇಗೆ? ನೀವು 25ನಾಗಿದ್ದರೆ ಹೆಂಗೆ ಪುರುಷಾರ್ಥ ಎಷ್ಟು ನೀವು ಪಾಸ್ ಆಗ್ತೀರಿ ಅಂತ ಕೇಳಿದ್ರು. ಯಾಕಂದ್ರೆ ಪಾಸ್ ಆಗಬೇಕಂದ್ರೆ ಇನ್ನೂ ಪುರುಷಾರ್ಥ ಮಾಡಬೇಕು. ಈಗಂತೂ ಅವ್ಯಕ್ತ ಸ್ನೇಹವೇ ಮುಖ್ಯವಾಗಿದೆ. ಈ ಸದ್ಯ ಏನಪ್ಪ ಮುಖ್ಯ ಇದೆ ಅಂದರೆ ಅವ್ಯಕ್ತ ಸ್ನೇಹ ಬಹಳ ಮುಖ್ಯವಾಗಿದೆ. ಅವ್ಯಕ್ತ ಸ್ನೇಹವೇ ನೆನಪಿನ ಯಾತ್ರೆಗೆ ಬಲವನ್ನು ಕೊಡುತ್ತದೆ. ಅವ್ಯಕ್ತ ಸ್ನೇಹ ಏನು ಮಾಡ್ತದ? ಬಲವನ್ನು ಕೊಡ್ತದ ಪುರುಷಾರ್ಥಕ್ಕೆ. ಅವ್ಯಕ್ತ ಸ್ಥಿತಿ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಅವ್ಯಕ್ತ ಸ್ಥಿತಿ ಪುರುಷಾರ್ಥ ಮಾಡ್ಲಕ್ಕ, ಚಲೋ ರಿಸಲ್ಟ್ ತರ್ಲಕ್ಕ ಸಹಾಯ ಮಾಡ್ತದೆ. 25ರ ಫಲಿತಾಂಶವೇಕೆ ಮತ್ತೆ ಕೇಳ್ತಾರೆ ಬಾಬು, 25% ಯಾಕೆ ಇನ್ನೂ ಅಂದ್ರೆ ಮಕ್ಕಳು ಹೇಳಿದ್ರು ಅವಾಗ ಆ ಟೈಮ್ದಲ್ಲಿ ದಾದಿಗಳು ಏನು ಮುಂದೆ ಕೂತಿದ್ರು ಬಾಬೂರ್ ಎದುರಿಗೆ, ನೀವು ಎಷ್ಟು ಪಾಸ್ ಆಗಿರಿ ಅಂದಾಗ 25 ಅಂತ ಹೇಳಿದರು. ಕಾರಣವನ್ನು ಯೋಚನೆ ಮಾಡಿದ್ದೀರಾ, ಯಾಕೆ ಹಿಂಗಾಗ್ತದ ಅಂತ, 25 ಯಾಕಾಯಿತು, ಏನು ಕಾರಣ ಅಂತ ಕೇಳ್ತಾರೆ. ಸಮಯ ಅನುಸಾರ ಇಲ್ಲಿಯವರೆಗೆ ಈ ಫಲಿತಾಂಶವಿರಬಾರದು. ಸಮಯದ ಪ್ರಮಾಣ ಇದು 75 ಇರಬೇಕು. ಈಗೇನಿರ್ಬೇಕಪ್ಪ ನಿಮಗಂದ್ರೆ ಈ ಸಮಯ ಹೆಂಗಂದ್ರೆ ಅವ್ಯಕ್ತ ಸಮಯದಲ್ಲ 75% ಮಾಡಿರಿ. ಈ ರೀತಿಯ ಫಲಿತಾಂಶಕ್ಕಾಗಿ ಏನು ಮಾಡುವಿರಿ? 75% ಮಾಡ್ಬೇಕಂದ್ರೆ ಪುರುಷಾರ್ಥಕ್ಕೆ ಬ್ರಹ್ಮ ಬಾಬೋರ್ ಹೋಲಿಕೆ, ಬ್ರಹ್ಮ ಬಾಬೋರ್ 100, ಅವ್ರ ಟ್ಯಾಲಿ ಮಾಡಿದಾಗ ನಮ್ಗೆ 25 ಇದೆ. 75 ಮಾಡ್ಬೇಕಂದ್ರೆ ಬಾಬು ಹೇಳಿದ್ರು ಅದರ ವಿಧಿ ಏನು? ಕೆಲವು ಮಂದಿ ಹೇಳಿದರು ಅಂತರ್ಮುಖಿ ಆಗಿರಬೇಕು. ಇದನ್ನಂತೂ ಸದಾ ಹೇಳುತ್ತೀರಿ, ಇದಂತೂ ಯಾವಾಗಲೂ ಹೇಳಕ್ಕೆ ಹೇಳ್ತೀರಿ. ಆದರೆ ಅಂತರ್ಮುಖಿ ಆಗದಿರಲು ಕಾರಣವೇನು? ಯಾಕೆ ಅಂತರ್ಮುಖಿ ಆಗ್ತಾ ಇಲ್ಲ? ಬಾಪ್ದಾದವರೊಂದಿಗೆ ಸೇವೆಯೊಂದಿಗೆ ಸ್ನೇಹವಿದೆ, ಬಾಬುವ್ರ ಜೊತೆನೂ ಸ್ನೇಹ ಇದೆ, ಸೇವೆ ಜೊತೆನೂ ಸ್ನೇಹವಿದೆ. ಆದರೆ ಪುರುಷಾರ್ಥದೊಂದಿಗೆ ಸ್ನೇಹ ಕಡಿಮೆ ಇದೆ. ಬಾಬುವ್ರು ಹೇಳಿದರು ಇದಕ್ಕೆ ಕಾರಣ ಏನಂತ ಹೇಳಿದರು, ಪುರುಷಾರ್ಥ ಗಮನ ಇಲ್ಲ, ಬಾಬುವ್ರ ಬಗ್ಗೆ ಗಮನ ಇದೆ, ಸೇವೆ ಬಗ್ಗೆ ಗಮನ ಇದೆ. ಇದಕ್ಕೆ ಕಾರಣ ಅನೇಕ ವೇಳೆ ಪರಿಸ್ಥಿತಿಗಳು ನೋಡಿ ಖಿನ್ನರಾಗುತ್ತೀರಿ. ಯಾಕಂದರೆ ಪರಿಸ್ಥಿತಿ ಬಂದಾಗ ಏನು ಮಾಡ್ತೀವಿ ನಾವು ಅಂದ್ರೆ ನಾವು ಸ್ವಲ್ಪ ಮಜಬೂರಾಗ್ತದೆ ಜೀವನದಲ್ಲಿ, ಅಂದರೆ ನಮಗೆ ಅಷ್ಟು ಗೊಂದಲ ಟೈಪ್ ಆಗಿಬಿಡುತ್ತೆ. ಪರಿಸ್ಥಿತಿಗಳ ಆಧಾರದ ಮೇಲೆ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಿ. ಪರಿಸ್ಥಿತಿ ಬಂದಾಗ ನಿಮ್ಮ ಸ್ಥಿತಿ ಚೇಂಜ್ ಮಾಡ್ಕೋತೀರಿ, ಆದರೆ ಸ್ಥಿತಿಯಿಂದ ಪರಿಸ್ಥಿತಿಯನ್ನು ಬದಲಿಸುವುದಿಲ್ಲ. ನಮ್ಮ ಸ್ಥಿತಿಯಿಂದ ಪರಿಸ್ಥಿತಿ ಚೇಂಜ್ ಆಗೋದಿಲ್ಲ. ನಮ್ಮ ಅಂದರೆ ಹೊರಗಡೆ ಪರಿಸ್ಥಿತಿ ಏನಿದೆ ಅದು ನೋಡ್ಕೊಂಡು ನಾವು ಚೇಂಜ್ ಮಾಡ್ಕೋಬಾರ್ದು. ಪರಿಸ್ಥಿತಿ ಬದಲಾಗದೆ ಸಿಗುವುದಿಲ್ಲ ಎಂದು ಹೇಳುತ್ತೀರಿ, ಆದರೆ ಸ್ವಸ್ಥಿತಿ ಶಕ್ತಿಯಿಂದಲೇ ಪರಿಸ್ಥಿತಿ ಬದಲಾಗೋದು. ಪರಿಸ್ಥಿತಿ ಯಾವಾಗ ಬದಲಾಗ್ತಂದ್ರೆ ನಮ್ಮ ಸ್ಥಿತಿ ಯಾವಾಗಲೂ ಸ್ವಸ್ಥಿತಿಯಲ್ಲಿ ಆತ್ಮಸ್ಥಿತಿಯಲ್ಲಿದ್ದಾಗ ನಮಗೆ ಬರುವಂಥ ಪರಿಸ್ಥಿತಿಗಳು ಚೇಂಜ್ ಆಗ್ತವೆ. ಅಂದ್ರೆ ಬಾಬೂರು ಇಲ್ಲಿ ಏನು ಹೇಳ್ತಿದ್ದಾರೆ, ಸ್ವಸ್ಥಿತಿಯನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ನಮ್ಮ ಸ್ವಸ್ಥಿತಿಯಲ್ಲಿ ಮಜಬೂತಾಗಿದ್ರೆ ಅಂದ್ರೆ ಪರಿಸ್ಥಿತಿ ಏನೇ ಬಂದರೂ ನೀವು ಚೇಂಜ್ ಮಾಡ್ಕೋಬೋದು. ನಮ್ಮ ಸ್ವಸ್ಥಿತಿ, ನಮ್ಮ ಆತ್ಮದ ಸ್ಥಿತಿ ಯಾವಾಗಲೂ ಸ್ಥಿತವಾಗಿದ್ದಾಗ ಎದುರುಗಡೆ ಪರಿಸ್ಥಿತಿಯು ಆಟೋಮೆಟಿಕ್ ಚೇಂಜ್ ಆಗುತ್ತೆ. ಅದು ಪರಿಸ್ಥಿತಿಯಾಗಿದೆ, ಇದು ಸ್ವಸ್ಥಿತಿಯಾಗಿದೆ. ಪರಿಸ್ಥಿತಿಯಲ್ಲಿ ಬರುವುದರಿಂದ ದುರ್ಬಲರಾಗುತ್ತೀರಿ. ಪರಿಸ್ಥಿತಿ ಒಳಗೆ ಸಿಕ್ಕಾಕೊಂಡ್ಬಿಟ್ರೆ ದುರ್ಬಲರಾಗ್ತೀರಿ. ಸ್ವಸ್ಥಿತಿಯಿಂದ ಶಕ್ತಿ ಬರುತ್ತದೆ. ನೀವು ಸ್ವಸ್ಥಿತಿ ಒಳಗೆ ಸ್ಥಿತರಾದಾಗ ಶಕ್ತಿ ಬರ್ತದೆ. ಪರಿಸ್ಥಿತಿಯಲ್ಲಿ ನಿಂತು ಬಿಡಬೇಡಿ. ಒಂದೇ ನಮ್ನಿ ಸ್ಥಿರವಾಗಿ ನಿಂತ್ಕೋಬೇಡ್ರಿ. ಪರಿಸ್ಥಿತಿ ಬಂತಂಥೇಳಿ ಅಲ್ಲೇ ನಿಂತ್ಕೊಂಡ್ಬಿಡ್ಬೇಡ್ರಿ. ಸ್ವಸ್ಥಿತಿಯಲ್ಲಿ ಪರಿಸ್ಥಿತಿಯನ್ನು ಪರಿವರ್ತನೆ ಮಾಡಬಲ್ಲ ಶಕ್ತಿ ಇದೆ. ಸ್ವಸ್ಥಿತಿಯಲ್ಲಿದ್ದಾಗ ಎದುರುಗಡೆ ಪರಿಸ್ಥಿತಿ ಏನೇ ಬರಲಿ, ಅಂದರೆ ಹೇಳೋ ಉದ್ದೇಶ ಇಷ್ಟಿದೆ ಬಾಬೋರಲ್ಲಿ, ಎದುರುಗಡೆ ಪರಿಸ್ಥಿತಿ ಎಂಥದೇ ಇರಲಿ, ನೀವು ನಿಮ್ಮ ಸ್ಥಿತಿಯನ್ನು ಬಿಟ್ಟುಕೊಡ್ಬೇಡಿ. ಸ್ವಸ್ಥಿತಿಯಲ್ಲಿ ಸ್ಥಿತರಾಗಿಯನ್ನು ಪರಿವರ್ತನೆ ಮಾಡಬಲ್ಲ ಶಕ್ತಿ ಇದೆ. ಸ್ವಸ್ಥಿತಿ ದುರ್ಬಲವಾಗುವ ಕಾರಣ ಒಮ್ಮೊಮ್ಮೆ ಪರಿಸ್ಥಿತಿ ಪ್ರಬಲವಾಗ್ತದೆ. ಒಂದೊಂದು ಸಲ ಯಾಕೆ ಹಿಂಗಾಗ್ತದೆ ಅಂದ್ರೆ ಪರಿಸ್ಥಿತಿ ಭಾಳ ದೊಡ್ಡವಾಗಿ ಬಿಡ್ತಾವೆ, ನಮ್ಮ ಸ್ವಸ್ಥಿತಿ ಕಡಿಮೆ ಆಗ್ತದೆ. ಅದಕ್ಕೆ ಬಾಬಾ ಅವ್ರು ಹೇಳಿದರು, ಬಾಬಾ ಈ ಮಾತನ್ನು ಸರಿಪಡಿಸಿದರೆ ನಾವು ಹೀಗಾಗುತ್ತೇವೆ. ಅಂದ್ರೆ ಒಂದೊಂದು ಸಲ ಏನಾಗ್ತದೆ, ಈ ಪರಿಸ್ಥಿತಿ ಬತ್ತಂತ ಹೇಳಿ ನಾವು ಫೇಲ್ ಆಗಿದ್ದೀವು, ಬಾಬಾ ಇದು ಬರ್ಲಿಕ್ಕಂದ್ರೆ ನಾವು ಪಾಸ್ ಆಗ್ತಿದ್ದೀವು, ಇವ್ರು ಬಂದ್ರೆಲ್ಲ ನಮಗೆ ತೊಂದರೆ ಕೊಟ್ಟರು, ಅಥವಾ ಯಾವುದೇ ಒಂದು ಪರಿಸ್ಥಿತಿ ಬಂತು. ಅದಕ್ಕೆ ಬಾಬಾ ಅವ್ರು ಹೇಳ್ತಾರೆ, ಇದು ಮಾತಿನ ವಿಘ್ನವಿದೆ, ಇದೊಂದು ಮಾತಿನ ವಿಘ್ನ ಇದೆ ಎಂದು ಬಹುಸಂಖ್ಯೆಯಲ್ಲಿ ಮಕ್ಕಳು ಹೇಳುತ್ತಿದ್ದರು. ಇದು ಒಂದು ಸಮಸ್ಯೆ ನೋಡ್ರಿ ನಮ್ಮ ಜೀವನದಾಗ. ಅದು ಸರಿಯಾದ್ರೆ ನಾವು ಪುರುಷಾರ್ಥ ಚೆನ್ನಾಗಿ ಮಾಡ್ಬೋದು. ಒಂದು ಎಕ್ಸಾಂಪಲ್ಲು, ನಿಮ್ಮ ಮನೆಯಲ್ಲಿ ಯಾರೋ ಸಂಬಂಧಿಕರು ಇರ್ತಾರೆ, ಅಥವಾ ಏನೋ ಪರಿಸ್ಥಿತಿ ಬರ್ತದೆ, ಅವ್ರು ಸರಿ ಇದ್ದರೆ ನೋಡ್ರಿ ನಾವು ಪುರುಷಾರ್ಥ ಮಾಡ್ಬೋದು ರೀ ಅಂತ ಹಿಂಗೆ ವಿಚಾರ ಮಾಡಿ. ಅವರು ಚೇಂಜ್ ಆಗೋದಿಲ್ಲ, ನಾವು ಚೇಂಜ್ ಆಗಬೇಕು. ಬಾಬೋರು ಇಲ್ಲಿ ಹೇಳ್ತಾರೆ, ನಮ್ಮ ಸ್ವಸ್ಥಿತಿ ಬಿಟ್ಕೊಡ್ಬೇಡ್ರಿ. ಇದನ್ನು ಒಂದು ಪರಿಸ್ಥಿತಿ ಸರಿಯಾದ್ರೆ ನಾವು ಪುರುಷಾರ್ಥ ಭಾಳ ಜೋರು ಮಾಡ್ತೀನಿ, ಇದು ಒಂದಾದ್ರೆ ನಾ ಹಿಂಗೆ ಮಾಡ್ತೀನಿ, ಅದಾದರೆ ಹಿಂಗೆ ಮಾಡ್ತೀನಿ, ಬಾಬಾ ಇದು ಬೇಡ ಅಂತ ಹೇಳ್ತಾರೆ. ಪಾರು ಮಾಡಿ ತೋರಿಸುತ್ತೇವೆ ಎಂದು ತಮ್ಮ ಸಾಹಸವನ್ನು ತೋರಿಸುವರು ವಿರಳ. ಎಂಥದೇ ಪರಿಸ್ಥಿತಿ ಬರಲಿ, ನಾ ಅದನ್ನು ಪಾಸಾಗಿ ತೋರಿಸ್ತೇನೆ ಅವ್ರು ಭಾಳ ಕಡಿಮೆ ಅದಾರ, ವಿರಳವದಾರ ಅಂತ ಬಾಬವ್ರು ಹೇಳಿದ್ರು. ಅರ್ಜಿ ಹಾಕುತ್ತೀರಿ, ಪರವಾಗಿಲ್ಲ, ಬಾಬಾ ಅವ್ರಿಗೆ ನೀವು ಅರ್ಜಿ ಕೊಟ್ಟಿರ್ತೀರಿ, ಬಾಬಾ ಇದೊಂದು ಸರಿ ಮಾಡಪ್ಪ ಅಂತ ನಾವು ಮನಸ್ಸಿನಾಗ ಹೇಳಿರ್ತೀವಿ, ಬಾಬಾ ಗುರ್ತಾಗ್ತದೆ. ಅರ್ಜಿಯ ಜೊತೆಗೆ ಸಿಗುವ ಶಿಕ್ಷಣದ ಸ್ವರೂಪರಾಗುವುದಿಲ್ಲ. ಬಾಬಾವರು ಶಕ್ತಿ ಕೊಡ್ತಾರೆ, ಶಿಕ್ಷಣ ಕೊಡ್ತಾರೆ. ಆ ಶಿಕ್ಷಣದಿಂದ ನಾವೇನು ಮಾಡ್ಕೋಬೇಕಂದ್ರೆ ನಮ್ಮ ಪರಿಸ್ಥಿತಿ ಎದುರಿಗಿರುವಂಥ ಚೇಂಜ್ ಮಾಡ್ಕೋ ಸಲುವಾಗಿ ನಾವು ಏನು ಮಾಡ್ತೀವಿ, ಶಿಕ್ಷಣ ಸ್ವರೂಪದಲ್ಲಿ ತರೋದಿಲ್ಲ. ಧರ್ಮರಾಜನ ಹೊತ್ತಿಗೆಗಳಂತೆ ಎಲ್ಲರ ಅರ್ಜಿಗಳು ಫೈಲು ಬಹಳಷ್ಟಿವೆ. ಧರ್ಮರಾಜನ ಒಂದು ಫೈಲ್ ಇದೆ, ಹಂಗೆ ನಿಮ್ಮದು ಫೈಲ್ ಮ್ಯಾಗ ಫೈಲ್ ಇರ್ತಾವೆ ಯಾವಾಗಲೂ. ಅಂದರೆ ಅರ್ಜಿ ಕೊಡ್ಕೋತ ಹೋಗ್ತೀವಿ, ಈ ವರ್ಷ ಇದನ್ನು ಕೊಟ್ಟು, ಈ ವರ್ಷ ಇದನ್ನು ಕೊಟ್ಟಿವು, ಬಾಬಾ ಇದನ್ನೊಂದು ಮಾಡಿಕೊಡು ನನಗೆ ಅಪ್ಲಿಕೇಶನ್. ನಾವು ಏನಂತೀವಿ ಅದಕ್ಕೆ, ರಿಕ್ವೆಸ್ಟ್ ಮಾಡ್ತೀವಿ, ಬಾಬಾಗೆ ಅರ್ಜಿ ಕೊಟ್ಟಿರ್ತೀವಿ. ಅದಕ್ಕೆ ಅದನ್ನು ಭಾಳ ಹೇಳಿದ್ರು ಬಾಬವರು, ಈ ಫೈಲ್ ಭಾಳ ಆಗ್ಯಾವ. ವರ್ತಮಾನ ಸಮಯ ಬಾಬ್ದಾದವ್ರ ಬಳಿ ಮಕ್ಕಳ ಅರ್ಜಿಗಳು ಬಹಳ ಇವೆ. ಬಾಬೋರು ಹತ್ರ ಬಹಳ ಮಕ್ಕಳ ಪ್ರಶ್ನೆಗಳಿದಾವೆ. ಪ್ರತಿಯೊಬ್ಬರೂ ಫೈಲ್ ಇದೆ. ಪುರುಷಾರ್ಥದೊಂದಿಗೆ ಸ್ನೇಹವಿಟ್ಟುಕೊಳ್ಳುವುದೇ ಮುಖ್ಯ ಮಾತಾಗಿದೆ. ಅದು ಫೈಲ್ ಬೇಡ, ಬಾಬೋರು ಹೇಳ್ತಾರೆ, ಪುರುಷಾರ್ಥದ ಬಗ್ಗೆ ಹೆಚ್ಚು ಪ್ರೀತಿ ಇಟ್ಕೋರಿ. ತಮ್ಮನ್ನು ತಾವು ಏನೆಂದು ತಿಳಿತೀರಿ? ಪುರುಷಾರ್ಥಿಗಳಂತ ತಿಳ್ಕೊತೀವಿ ಅಂತ ಹೇಳಿದ್ರು ಕೆಲವು ಮಂದಿ. ತಾವು ಪುರುಷಾರ್ಥಿ ಎಂದು ತಿಳಿದಿದ್ದೀರಿ, ಆದರೆ ಪುರುಷಾರ್ಥವೇನೆಂದು ತಿಳಿದಿಲ್ಲವೇ? ಮೊದಲು ಪುರುಷಾರ್ಥಿ ಏನು ಮಾಡ್ಬೇಕಂತ ತಿಳಿದಿಲ್ಲಲ್ಲ, ಅದನ್ನು ಕೇಳ್ತಾರೆ ಬಾಬೂರು. ತಮ್ಮ ಫೈಲನ್ನು ಅರಿತಿದ್ದೀರಾ? ನಿಮ್ಮ ಫೈಲ್ನಲ್ಲಿ ಏನಿದೆ ನಿಮಗೆ ಅರ್ಥ ಆಗಿದೆಯಾ? ತಮ್ಮ ಪುರುಷಾರ್ಥವೇನೆಂದು ಗೊತ್ತೇ? ನಿಮ್ಮ ಪುರುಷಾರ್ಥ ಏನಂತ ನಿಮಗೆ ಗೊತ್ತದನ ಅಂತ ಬಾಬೋರು ಕೇಳ್ತಾ ಇದ್ದಾರೆ. ಅಂದರೆ ಬಾಬೋರದು ಸಾರು ಏನಿದೆ ಇವತ್ತು ಅಂದ್ರೆ, ಬಾಬೋರು ಕೇಳ್ತಿದ್ದಾರೆ, ಸಾಕಾರ ರೂಪದಲ್ಲಿ ಅಂತಿಮ ಸ್ಥಿತಿಯನ್ನು ನೋಡಿದ್ದೀರಿ, ಅಂದರೆ ಬ್ರಹ್ಮ ಬಾಬೋರ ಸ್ಥಿತಿ ನೋಡಿದಿರಿ, ಸಾಕಾರ ರೂಪದಲ್ಲಿ ಕರ್ಮ ಮಾಡಿ ತೋರಿಸಿದ್ದೀರಿ, ಬ್ರಹ್ಮ ಬಾಬಾ ತೋರ್ಸ್ಯಾರ. ಆದ್ದರಿಂದ ಅಂತಿಮ ಸ್ಥಿತಿ ಬಗ್ಗೆ ತಿಳಿತಲ್ಲವೇ? ಅಂತಿಮ ಸ್ಥಿತಿ ಹೆಂಗಿರ್ಬೇಕು ಅಂತ ತಿಳಿತಿಲ್ಲ, ಅದಕ್ಕೆ ಬ್ರಹ್ಮ ಬಾಬಾ ನೋಡಿ ತಿಳ್ಕೊರಿ ಅಂತಂದರು. ಅಂತಿಮ ಸ್ಥಿತಿ ಅನುಸಾರವಾಗಿ ಏನೆಲ್ಲ ಕೊರತೆ ಕಂಡು ಬರುತ್ತಿದೆಯೋ ಅದನ್ನು ಶೀಘ್ರವಾಗಿ ದೂರ ಮಾಡುವುದೇ ಪುರುಷಾರ್ಥದೊಂದಿಗೆ ಪ್ರೀತಿ. ಅಂತಿಮ ಸಮಯದಾಗ ನಮಗೆ ಸ್ಥಿತಿ ಹೆಂಗಿರಬೇಕು, ಸಮಸ್ಯೆಗಳು ಬಂದಾಗ ಅದನ್ನು ಶೀಘ್ರವಾಗಿ ಜಲ್ದಿ ಜಲ್ದಿ ಪುರುಷಾರ್ಥ ಮಾಡಿ, ಅದಕ್ಕೆ ಪುರುಷಾರ್ಥ ಬಗ್ಗೆ ಹೆಚ್ಚು ಗಮನ ಕೊಡಿ, ನಿಧಾನವಾಗಿ ಮಾಡಬೇಡಿ. ಸಾಕಾರನ ಮುಖ್ಯ ಗುಣಗಳು ನೋಡಿದಿರಿ ಅಂದ್ರೆ ನಾಳೆಗೆ ಮಾಡಿದರೆ ಆಯಿತು ಆಯಿತು ಆಗುತ್ತದ, ಮುಂದೆ ಪರಿಸ್ಥಿತಿ ಬಂದಾಗ ಆಗ್ತದೆ. ಅದಕ್ಕೆ ಬಾಬೂರು ಹಾಗೆಲ್ಲ ಮಾಡಬೇಡ್ರಿ, ತೀವ್ರ ಮಾಡಿರಿ. ಸಾಕಾರದ ಮುಖ್ಯ ಗುಣ ನೋಡಿರಿ ನೀವು, ಅವರ ಯಾವ ಮಾತದ ಆಮೇಲೆ ಎಂದೂ ಬಿಡುತ್ತಿರಲಿಲ್ಲ. ಬಾಬೋರು ಈ ಕೆಲಸ ಇವತ್ತೇ ಮಾಡಿಬಿಡೋರು, ನಾಳೆಗೆ ಬಿಡ್ತಿದ್ದಿಲ್ಲ ಅಂತ ಬಾಬೋರು, ಬ್ರಹ್ಮ ಬಾಬೋರು. ಅವರು ಹೇಗೆ ಆಗಲೇ ಮಾಡುತ್ತಿದ್ದರೋ ಅದೇ ರೀತಿ ಈಗಲೇ ಮಾಡಬೇಕು. ಮಾಡಿದರಾಯಿತು, 10-15 ದಿನಗಳ ನಂತರ ಮಾಡೋಣ, ಮಧುಬನಕ್ಕೆ ಹೋಗಿ ಬಂದ ಮೇಲೆ ಮಾಡೋಣ ಎಂದು ಬಹಳ ಕಾಯುತ್ತೀರಿ. ತಯಾರಿಯನ್ನು ಮರೆತಿರ್ತೀರಿ, ಮಾಡುವುದಿಲ್ಲ, ಮತ್ತೆ ಮರ್ತು ಬಿಡ್ತೀರಿ. ಅನೇಕ ಮಾತುಗಳಿಗಾಗಿ ಕಾಯುತ್ತೀರಿ. ಕಾಯುವುದನ್ನು ಬಿಟ್ಟು ತಯಾರಿಯಲ್ಲಿ ತೊಡಗಿದರೆ 75% ಫಲಿತಾಂಶ ಬರುವುದು. ವರ್ತಮಾನ ಸಮಯ ಬಹುಸಂಖ್ಯಾತರ ಪುರುಷಾರ್ಥದ ಫಲಿತಾಂಶ 75ಕ್ಕಿಂತ ಕಡಿಮೆ ಇರಬಾರದು. ಬಾಬೂರು ಹೇಳ್ತಾರ, ನೆಪಗಳನ್ನು ಹೇಳಬೇಡ್ರಿ, ಆವತ್ತಿನ ಕೆಲಸ ಆವತ್ತೇ ಮಾಡಿಬಿಡ್ರಿ, ಪುರುಷಾರ್ಥ ಮಾಡಿರಿ, ಪುರುಷಾರ್ಥ ಬಗ್ಗೆ ಪ್ರೀತಿ ಇರಲಿ. ಕೆಲವರು ಸಮಯಕ್ಕಾಗಿ, ಕೆಲವರು ಸಮಸ್ಯೆಗಳಿಗೆ, ಕೆಲವರು ಸಂಬಂಧಗಳ, ಇನ್ನು ಕೆಲವರು ತಮ್ಮ ಶರೀರಕ್ಕಾಗಿ ಕಾಯುತ್ತಿರುವ ಕಾರಣಗಳನ್ನು ಸಹ ಹೇಳುತ್ತಿದ್ದೇವೆ. ಆದರೂ ಹೇಗಿದ್ದೀರೋ, ಎದುರಿಗೆ ಏನೆಲ್ಲ ಪರಿಸ್ಥಿತಿಗಳಿದೆಯೋ ಅದೇ ಸ್ಥಿತಿಯಲ್ಲಿ ಇದೇ ಶರೀರದಲ್ಲಿಯೇ ನಮ್ಮ ಸಂಪೂರ್ಣವಾಗಲೇಬೇಕೆಂಬ ಗುರಿ ಇಟ್ಟುಕೊಳ್ಳಿ.
ಪರಿಸ್ಥಿತಿ ಚೇಂಜ್ ಆದರೆ ನಾ ಚೇಂಜ್ ಆಗ್ತೀನಿಲ್ಲ, ನಾನು ಚೇಂಜ್ ಆಗಬೇಕು, ಪರಿಸ್ಥಿತಿ ಆಟೋಮೆಟಿಕ್ ಚೇಂಜ್ ಆಗ್ತದೆ. ದೃಢ ಸಂಕಲ್ಪ ಮಾಡಿ, ಯಾಕಂದರೆ ಇದೇ ಶರೀರದಲ್ಲಿದ್ದು ಅಂತಿಮ ಪುರುಷಾರ್ಥ ಮಾಡಬೇಕು ಅಂತ ಹೇಳ್ತಾರೆ ಬಾಬು. ಈಗ ಸ್ವಲ್ಪ ಆಧಾರಗಳಿರುವುದರಿಂದ ಅಧೀನರಾಗುತ್ತೀರಿ, ಕಾರಣಗಳಿಗೆ ಅಧೀನರಾಗಿದ್ದೀರಿ. ನಾವೇನು ಮಾಡ್ತೀವೋ ಅಧೀನ ಆಗ್ತೀವಿ ಅಂತ ಹೇಳ್ತಾರೆ ಬಾಬು ಅವರ ಸ್ವಭಾವ ಸಂಸ್ಕಾರಕ್ಕಾಗಿ. ಕೆಲವರು ಶರೀರದ ರೋಗ ಇಲ್ಲವಾದಗಳಲ್ಲಿ ತಾವು ಬಹಳ ಪುರುಷಾರ್ಥ ಮಾಡುತ್ತಿದ್ದೆವು. ಕೆಲವು ಮಂದಿಗೆ ಏನೇ ರೋಗ ಅದ, ಅವ್ರೇನಂತಾರೆ, ಇದು ನಾನು ರೋಗ ಇರ್ಲಿಕ್ಕೆ ಅದನ್ನು ಪುರುಷಾರ್ಥ ಭಾಳ ಚಂದ ಮಾಡ್ತಿದ್ದೆ. ಈಗ ನಿಮ್ಮ ಮನೆಯೊಳಗೆ ಯಾರೋ ಒಂದು ಸಮಸ್ಯೆ ಅದ, ಯಾರು ಇರ್ಲಿಕ್ಕಂದ್ರೆ ನಾ ಭಾಳ ಚಂದ ಪುರುಷಾರ್ಥ ಮಾಡ್ತಿದ್ದೆ, ಇದು ನೆಪ ಅಂತ ಹೇಳ್ತಾರೆ ಬಾಬುವರು. ಇನ್ನು ಕೆಲವರು ಈ ಬಂಧನಗಳನ್ನು ದೂರ ಮಾಡಿ ಎಂದು ಪ್ರತಿಯೊಬ್ಬರು ತಮ್ಮ ಕತೆಗಳನ್ನು ಅಮೃತ ವೇಳೆಯಲ್ಲಿ ಹೇಳುತ್ತೀರಿ. ಒತ್ತನದಾಗ ಬ್ರಹ್ಮ ಬಾಬುವ್ರ ಜೊತೆ ಕೆಲವು ಮಂದಿ ಇದೇ ಹೇಳ್ತಾರಂತ, ಬಾಬಾ ನನಗೆ ಅದೊಂದು ಸರಿ ಮಾಡು, ಇದೊಂದು ಸರಿ ಮಾಡು. ಆದರೆ ಒಂದು ಬಂಧನ ದೂರವಾದರೆ ಇನ್ನೊಂದು ಬಂಧನ ಬರುವುದು. ಶರೀರದ ಬಂಧನ ದೂರವಾದರೆ ಮನಸ್ಸಿನ ಬಂಧನ, ಧನದ ಸಂಬಂಧಗಳ ಬಂಧನ ಬರುವವು. ಆಗ ಏನು ಮಾಡುವಿರಿ? ಬಾಬೋರು ಹೇಳ್ತಾರೆ, ಒಂದು ತೆಗೆದ್ರೆ ಮತ್ತೊಂದು ಬಂದೇ ಬರ್ತದೆ. ಎಟ್ಟತ್ತು ತಕ್ಕೋತ್ ಕುಂದಿರ್ತೀರಿ, ಅದಕ್ಕೆ ನಿಮ್ಮ ಸ್ಥಿತಿನೇ ಚೇಂಜ್ ಮಾಡ್ಕೊಂಬಿಡ್ರಿ. ಇವುಗಳ ತಾವಾಗಿ ದೂರ ಆಗುವುದಿಲ್ಲ, ತಮ್ಮದೇ ಶಕ್ತಿಯಿಂದ ಇವುಗಳನ್ನು ದೂರ ಮಾಡಿಕೊಳ್ಳಬೇಕು. ತಾವೇ ಹೋಗ್ಬೇಕಂತ ಪರಿಸ್ಥಿತಿ ಹೋಗೋದಿಲ್ಲ. ನಿಮ್ಮ ಸ್ಥಿತಿ ಚೆನ್ನಾಗಿದ್ದಾಗ ಪರಿಸ್ಥಿತಿ ಹೋಗಿಬಿಡ್ತದೆ. ಅದಕ್ಕೆ ಹೇಳ್ತಾರಲ್ಲ, ಕತ್ತಲೆಯಲ್ಲಿ ಕತ್ಲಿಗೆ ಓಡಿಸೋದು ಅವಶ್ಯಕತೆ ಇಲ್ಲ, ಅದನ್ನ ದೀಪ ಹಚ್ಚಿಬಿಟ್ರೆ ಕತ್ಲೆ ಓಡೋಗ್ಬಿಡ್ತದೆ. ಹಂಗೆ ಪುರುಷಾರ್ಥ ದೃಢವಾಗಿ ನಾವು ಮಾಡ್ಬೇಕಂದಾಗ ಪರಿಸ್ಥಿತಿ ತಾನೇ ಚೇಂಜ್ ಆಗ್ತದೆ. ಕೆಲವರು ಬಾಬ್ದಾದವರು ದೂರ ಮಾಡುತ್ತಾರೆ. ಬಾಬುವರು ಹೇಳ್ತಾರೆ, ಕೆಲವು ಮಂದಿ ಅಥವಾ ಸಮಯಕ್ಕೆ ಅನುಸಾರವಾಗಿ ದೂರವಾಗುತ್ತಿದೆ ಎಂದು ಹೇಳುತ್ತಾರೆ. ಆದರೆ ಹಾಗೇ ತಿಳಿಯಬೇಡಿ. ಬಾಬುವರು ಕೆಲವು ಮಂದಿ ಏನೇನೋ ಹೇಳ್ತಿರ್ತಾರೆ, ಬಾಬುವ್ರ ಹತ್ರ ಇದೇನೋ ತಿಳ್ಕೊಬೇಡಿ. ಈಗಂತೂ ಸಮೀಪ ಸಮೀಪ ಬಂದಿದೆ. ಅದರಲ್ಲಿ ಒಂದು ವೇಳೆ ತಮ್ಮ ಪುರುಷಾರ್ಥ ಸಡಿಲುಗೊಂಡರೆ ಪುರುಷಾರ್ಥ ಸಮಯವನ್ನು ಕಳೆದುಕೊಳ್ಳುತ್ತೀರಿ. ಮುಂದೆ ಇದನ್ನು ಬಿಟ್ಟಿವಿ ಅಂದರೆ ಮುಂದೆ ಪುರುಷಾರ್ಥಕ್ಕೆ ಸಮಯ ಸಿಗುವುದಿಲ್ಲ, ಯಾಕಂದ್ರೆ ವಿನಾಶ ಶುರು ಆಗ್ತದೆ. ಆವಾಗ ಬಾಬಾ ಹೇಳ್ತಾರೆ, ಅವಾಗ ಹೆಂಗೆ ಮಾಡ್ಲಿಕ್ಕಾಗ್ತದೆ? ಶ್ವಾಸಗಳು ಎಷ್ಟಿವೆ ಗೊತ್ತೇ ನಮಗೆ, ಯಾವಾಗ ಎಷ್ಟು ದಿನ ಶರೀರದ ಗೊತ್ತಿಲ್ಲ, ಅಸಂಖ್ಯಾತವಾಗಿ. ಆದ್ದರಿಂದ ಈಗಂತಲೂ ಒಂದು ಕ್ಷಣ ಒಂದೊಂದು ಶ್ವಾಸವನ್ನು ಸಫಲ ಮಾಡಿಕೊಳ್ಳಬೇಕು. ಒಂದು ವೇಳೆ ಹುಡುಗಾಟಿಕೆ ಮಾಡಿದರೆ ಹೇಗೆ ಅನೇಕ ಮಕ್ಕಳ ಸಾಕಾರದೊಂದಿಗೆ ಮಧುರ ಮಿಲನದ ಸೌಭಾಗ್ಯವನ್ನು ಕಳೆದುಕೊಂಡರೋ ಹಾಗೆಯೇ ಪುರುಷಾರ್ಥ ಸೌಭಾಗ್ಯ ಸಮಯ ಕಳೆದು ಹೋಗುವುದು. ಸಾಕಾರದಲ್ಲಿ ಕೆಲವು ಮಂದಿಗೆ ಬಾಬಾನ ವ್ಯಾಲ್ಯೂನೇ ಇದ್ದಿದ್ದಿಲ್ಲ. ಮುಂದೆ ಬಾಬಾವ್ರು ಸೇರಿ ಬಿಟ್ಟ ನಂತರ ಗುರ್ತಾಯಿತು, ಏನು ಮಾಡ್ಲಿಕ್ಕಾಗ್ತದೆ. ಅದಕ್ಕೆ ಬಾಬಾವ್ರು ಹೇಳಿದ್ರು, ಹಂಗೆ ಸಂಬಂಧ ಕಳ್ಕೊಂಬಿಟ್ರು ಸೌಭಾಗ್ಯದ ಸಮಯ ಕಳೆದುಕೊಳ್ಳುವುದು ಹೀಗೆ ಆಗಿ ಸಮಯ ಆಗ್ತದೆ. ಅದಕ್ಕೆ ನಿಮ್ಮ ಸೌಭಾಗ್ಯನ ಕಳ್ಕೊಬೇಡ್ರಿ. ಮೇಲಿನಿಂದ ಮಕ್ಕಳು ಬಹಳ ರಮಣೀಯ ಆಟಗಳನ್ನು ನೋಡುತ್ತಿರ್ತೇವೆ. ಬಾಬೂರು ಮ್ಯಾಗಿಂದ ಒತ್ತಂದಿನ ಮಕ್ಕಳ ಆಟವನ್ನು ನೋಡ್ತಿರ್ತಾರೆ. ನೀವು ಬಂದು ನೋಡಿದರೆ ಮಜಾ ಬರುವುದು. ನೀವು ಬಂದು ಒತ್ತನ್ಯಾಗ ಅದನ್ನೆಲ್ಲ ನೋಡ್ರಿ, ಯಾರ್ಯಾರು ಏನು ಮಾಡ್ಲಕತ್ತಾರೆ ಭಾಳ ಮಜಾ ಬರ್ತದೆ ಅಂತ ಹೇಳ್ತಾರೆ ಬಾಬೂರು. ಬಾಬೂರು ಬೇಹದ್ದಿನಾಗಿರ್ತಾರೆ. ನಾವು ಯಾವಾಗಲೂ ಬೇಹದ್ದಿನಲ್ಲಿ ಇರಬೇಕು, ನಾಟಕವನ್ನು ಸಾಕ್ಷಿಯಾಗಿ ನೋಡಬೇಕು, ಅವಾಗ ಮಜಾ ಬರ್ತದೆ. ಆಟಗಳನ್ನು ನೋಡಬಹುದು. ಬಾಬ್ದಾದವರಂತೂ ಹಾಸ್ಯದ ಆಟಗಳನ್ನು ನೋಡುತ್ತಿರ್ತಾರೆ. ಮಹಾರಥಿಗಳು ಹುಲಿಗೆ ಹೆದರುವುದಿಲ್ಲ, ಇರುವೆಗೆ ಹೆದರುತ್ತಾರೆ. ಹುಲಿಯನ್ನು ಬಹಳ ಸಹಜವಾಗಿ ಎದುರಿಸುತ್ತಾರೆ, ಆದರೆ ಇರುವೆಯನ್ನು ಬಾಬರು ಹೇಳ್ತಾರೆ, ಮಹಾರಥಿಗಳಂದ್ರೇನು ಹುಲಿಗೆ ಅಂಜುದಿಲ್ಲ ಅವರು, ಹುಲಿಗೆ ಎದುರಿಸಿಬಿಡ್ತಾರೆ, ಆದರೆ ಇರುವೆಗೆ ಅಂಜುತ್ತಾರೆ. ಈ ಪ್ರಕಾರವಾಗಿ ಬಾಬುವ್ರದ್ದು ಇವತ್ತಿನ ಮುರಳಿ ಒಳಗೆ ಏನಪ್ಪ ಅಂದ್ರೆ, ಖಾಸವಾಗಿ ಬಾಬುವರು ಏನು ಹೇಳ್ತಿದ್ದಾರೆ ಇವತ್ತು, ನಮ್ಮನ್ನು ನಾವು ಪುರುಷಾರ್ಥಕ್ಕೆ ಬಹಳ ಮಹತ್ವ ಕೊಡಬೇಕು. ಈ ಭಾಗ ಮತ್ತೆ ಮುಂದುವರಿತದ. ಅದಕ್ಕೆ ವಿಶೇಷವಾಗಿ ಇವತ್ತಿನ ಬಾಬುವರ ಮುರಳಿ ಪುರುಷಾರ್ಥಕ್ಕೆ ಗಮನ ಕೊಡಂತ ಹೇಳಿದಾರೆ. ಸಮಸ್ಯೆಗಳಿಗೆ ಸರಿಯಾದ ನಂತರ ನಾ ಸರಿ ಆಗ್ತೀನಿ ಅಂತ ಅನ್ಬೇಡಿ, ನಿಮ್ಮ ಸ್ಥಿತಿಯನ್ನು ಚೆನ್ನಾಗಿ ಮಾಡ್ಕೊಳ್ಳಿ, ಆವಾಗ ಆಟೋಮೆಟಿಕ್ ಪರಿಸ್ಥಿತಿ ಸರಿಯಾಗ್ತದೆ. ಯಾಕೆ ಸದಾ ಸ್ವಯಂ ಪರಮಾತ್ಮನ ಜೊತೆ ಅದಾನ ಅನ್ನುವಂಥ ಸ್ಮೃತಿ ಇದ್ರೆ ಯಾವಾಗಲೂ ಎಲ್ಲವೂ ಸರಿಯಾಗ್ತದೆ. ಬಾಪ್ ದಾದನ ಜೊತೆ ಅನುಭವ ಮಾಡಿ. ಈ ಭಾಗ ಮತ್ತೆ ಮುಂದುವರಿತದೆ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.